ಏನು ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾದಂಥ ಮಹೇಶ್ ಜೋಶಿ ಅವರು ಹಿಟ್ಲರ್ ರೀತಿಯಲ್ಲಿ ಸರ್ವಾಧಿಕಾರಿ ನಡವಳಿಕೆಯನ್ನು ಅನುಸರಿಸ್ತಾ ಇದ್ರು. ಮಂಡ್ಯದಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಬಾಡೂಟ ಕೊಡಬೇಕು ಅಂತ ಹೇಳಿದಾಗ ನಾವು ಯಾವ ಕಾರಣಕ್ಕೂ ಕೊಡೋದಿಲ್ಲ, ಅದೇನು ಮಾಡ್ತೀರಿ ಮಾಡಿ ಅನ್ನುವಂಥ ದುರಹಂಕಾರದಿಂದ ನಡ್ಕೊತಾ ಇದ್ರು. ಅಲ್ಲಿ ಅವತ್ತು ನಾವು ಸರ್ಕಾರದಿಂದ ಮೊಟ್ಟೆ ಕೊಡ್ತಕ್ಕಂಥದ್ದು ಮತ್ತು ಬಾಡೂಟ ಅಂತಕ್ಕಂಥದ್ದು ಮಾಡಿ ಯಶಸ್ವಿ ಆಗಿದ್ವಿ. ಎರಡನೇ ಹೋರಾಟ, ಅವರ ಸಚಿವ ಸಂಪುಟ ಸ್ಥಾನಮಾನ ಏನಿದೆ ಅದನ್ನು ವಾಪಸ್ ತಗೋಬೇಕು ಸರ್ಕಾರ ಅಂತೇಳಿ ಹೋರಾಟ ಮಾಡಿ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ವಿ. ಅದಕ್ಕೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಈ ಜಿಲ್ಲೆಯ ಜನರ ಗೌರವಿಸಿದ್ದಾರೆ. ಹಾಗಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಇವತ್ತು ಮಂಡ್ಯ ಜಿಲ್ಲೆಯ ಜನರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇವೆ. ಮಾನ್ಯ ಜೋಶಿ ಅವರೇ, ನಿಮ್ಮ ಏಕ ಚಕ್ರಾಧಿಪತಿಯನ್ನ ಬಿಟ್ಟು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಏನು ಅವರ ಒಂದು ಆಶಯವನ್ನು ಇಟ್ಕೊಂಡು ಸಾಹಿತ್ಯ ಪರಿಷತ್ತನ್ನು ಕಟ್ಟಿದ್ರು, ಆ ಸಾಹಿತ್ಯ ಪರಿಷತ್ತಿನ ಆಶಯಗಳನ್ನು ಉಳಿಸುವ ನಿಟ್ಟಿನಲ್ಲಿ, ಕನ್ನಡ ನಾಡಿನ ಜನತೆಯ ಕನ್ನಡವನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ನೀವು ಕಾರ್ಯಪ್ರವೃತ್ತರಾಗಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ನಿಮಗೆ ಹೋರಾಟ ಬೇರೆ ಬೇರೆದನ್ನು ನಾವು ಮಾಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತೇವೆ.
ಏನು ಮಹೇಶ್ ಜೋಶಿಯವರು ಹಾವೇರಿನಲ್ಲಿ ನಡೆದಂಥ ಉದ್ದಟತನವನ್ನು, ಹಾವೇರಿನಲ್ಲಿ ಮಾಡಿದಂಥ ಅನಾವತ ಅವತಾರಗಳನ್ನ ಇಲ್ಲಿ ಮಂಡ್ಯದಲ್ಲಿ ತೋರಕ್ಕೆ ಪ್ರಯತ್ನ ಪಟ್ಟರು. ಅವರು ಪ್ರಾರಂಭದ ಹಂತದಲ್ಲೇ ವಿರೋಧ ವ್ಯಕ್ತಪಡಿಸಿದ್ರು ಕೂಡ ಅವರು ಉದ್ದಟತನ ಮಾಡಿ ಮಂಡ್ಯದಲ್ಲಿ ಬಾಡು ನಿಷೇಧ ಅಂತಕ್ಕಂಥ ಕಾಲಮನ್ನು ಕೊಟ್ಟರು. ಅವೆಲ್ಲವನ್ನೂ ಹೋರಾಟ ಮಾಡಿ ಬಾಡು ಕೊಡೋದ್ರಲ್ಲಿ ಯಶಸ್ವಿ ಆಯಿತು. ಏನು ಜಯಚಾಮರಾಜೇಂದ್ರ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು ಬುನಾದಿ ಆಗ್ತಂಥ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಸ್ವಂತ ನಿರ್ಧಾರಗಳನ್ನ ತಕೊಂಡು ಹಲವಾರು ಅಜೆಂಡಾಗಳನ್ನ ಚೇಂಜ್ ಮಾಡೋದ್ರ ಮುಖಾಂತರ ಸಾಹಿತ್ಯ ಪರಿಷತ್ತನ್ನ ಅದ ಏನು ಉಳಿದಂಥ ಮೌಲ್ಯವನ್ನ ಹದಗೆಡಿಸುವಂಥ ಪರಿಸ್ಥಿತಿಗೆ ತಂದಿಟ್ರು. ಅಂತ ದುರಹಂಕಾರಿ ವರ್ತನೆಯನ್ನ ತೋರಿದಂಥ ಮಹೇಶ್ ಜೋಶಿಗೆ ರಾಜ್ಯ ಸರ್ಕಾರ ಸಚಿವ ಸಂಪುಟವನ್ನ ಹಿಂಪಡೆದಿರೋದು ಮಂಡ್ಯ ಜಿಲ್ಲೆ ಹಾಗೂ ಎಲ್ಲ ಪ್ರಗತಿಪರರು, ಸಾಹಿತಿಗಳು ಹೋರಾಟಕ್ಕೆ ಬೆಂಬಲವಾಗಿ ನಿಂತಂಥ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಇದೇ ರೀತಿ ಏನು ಮಹೇಶ್ ಜೋಶಿ ಅವರು ಮಾಡಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಜೆಂಡಾಗಳನ್ನು ಪರಿಶೀಲಿಸಿ ಅವ್ರ ಮೇಲೆ ಶಿಸ್ತು ಕ್ರಮವನ್ನು ಜರುಗಿಸಬೇಕು ಅಂತ ಎಲ್ಲ ಹೋರಾಟಗಾರರ ಪರವಾಗಿ ಒತ್ತಾಯಿಸ್ತೀವಿ.